ಕೂಡ ಕೊಟ್ಟಿದ್ದಾರೆ. ದುಡ್ಡಿತ ಅಥವಾ ಫೈನ್ ಏನಾದರೂ ಕಟ್ಟಿಲ್ಲ ಅಂದಂತ ಪಕ್ಷದಲ್ಲಿ ಕೇಸ್ ರಿಜಿಸ್ಟರ್ ಮಾಡಿಕೊಂಡು ಮುಂದಿನ ದಿನದಲ್ಲಿ ಕೋರ್ಟ್ಗೆ ಚಾರ್ಜ್ ಶೀಟ್ ಅನ್ನು ಕೂಡ ಸಬ್ಮಿಟ್ ಮಾಡ್ತಾರೆ. ಕ್ಯಾಮರಾ ಪರ್ಸನ್ ಶಿವಕುಮಾರ್ ಜೊತೆ Manjunath, news eighteen, Bengaluru.
H S R P number plate ಅಳವಡಿಕೆಗೆ ಇನ್ನೊಂದು ವಾರ ಮಾತ್ರ ಬಾಕಿ ಇದೆ. ಹೆಚ್ಚಿನ ಸಂಖ್ಯೆಯಲ್ಲಿ ವಾಹನ ಮಾಲೀಕರು ನೋಂದಣಿಗೆ ಯತ್ನಿಸುತ್ತಿದ್ದಾರೆ. ಈಗ ಏನಾಗಿದೆ ನೋಡಿ. ಎರಡು ಸಾವಿರದ ಹತ್ತೊಂಬತ್ತಕ್ಕೂ ಮೊದಲೇ ಖರೀದಿ ಮಾಡಿರುವಂತಹ ವಾಹನಗಳಿಗೆ ಹೈ ಸೆಕ್ಯೂರಿಟಿ ರಿಜಿಸ್ಟ್ರೇಷನ್ ಪ್ಲೇಟ್ ಹಾಕಬೇಕು ಅಂತ ಕೇಂದ್ರ ಸರ್ಕಾರ ಆದೇಶವನ್ನು ಹೊರಡಿಸಿತ್ತು. ಫೆಬ್ರವರಿ ಹದಿನೇಳರ ಒಳಗೆ ಹೊಸ ನಂಬರ್ ಪ್ಲೇಟ್ ಅಳವಡಿಕೆಗೆ ಗಡುವು ನೀಡಲಾಗಿದೆ. ಆದರೆ ವೆಬ್ಸೈಟ್ ಸರ್ವರ್ ಸ್ಲೋ ಆಗಿದೆ. H S R P plate ಅಂದ್ರೆ ಎಲ್ಲಂದ್ರಲ್ಲಿ ಸಿಗೋದಿಲ್ಲ. ವೆಬ್ಸೈಟ್ ಪೋರ್ಟಲ್ನಲ್ಲಿ ಬುಕಿಂಗ್ ಮಾಡಬೇಕು. ಆದ್ರೆ ಎಲ್ಲರೂ ಟೈಮ್ ಹತ್ರ ಬರ್ತಿದ್ದ ಹಾಗೆ ಎಲ್ಲರೂ ಕೂಡ ಬುಕಿಂಗ್ ಮಾಡೋದಕ್ಕೆ ಯತ್ನಿಸ್ತಿರೋದು ಸರ್ವರ್ ನಿಧಾನ ಆಗೋದಕ್ಕೆ ಕಾರಣವಾಗಿದೆ.
ಈಗ ಚಾಸಿ ನಂಬರ್ ಡೂಪ್ಲಿಕೇಟ್ ಆಗಿರ್ತಕ್ಕಂಥ ವಾಹನಗಳಲ್ಲಿ ಯಾವ ರೀತಿಯಲ್ಲಿ ಐಡೆಂಟಿಫೈ ಮಾಡ್ತಾರೆ ಅನ್ನೋದು ಸರ್ಕಾರದ ಬಳಿ ಮಾಹಿತಿ ಇಲ್ಲ. ಮತ್ತೆ ಎರಡನೇದಾಗಿ ಇನ್ನೊಂದು ಏನು ಡೆಡ್ಲೈನ್ ಇವತ್ತು ಸೆವೆಂಟೀನ್ತ್ ಕೊಟ್ಟಿದ್ದಾರೆ, ಈ ಡೆಡ್ಲೈನನ್ನು ಎಕ್ಸ್ಟೆಂಡ್ ಮಾಡಬೇಕು. ಅದೇ ರೀತಿಯಲ್ಲಿ ಸಾರ್ವಜನಿಕರಿಗೆ ಇವಾಗ ಆಗ್ತಾ ಇರ್ತಕ್ಕಂಥ ತೊಂದರೆಗಳೇನಿದೆ, ಇವಾಗ ನಾವು ಆನ್ಲೈನಲ್ಲಿ ಅಪ್ಲೈ ಮಾಡಿದ್ರೆ ಇಪ್ಪತ್ತನೇ ತಾರೀಕು ಮೇಲೆ ಬರುತ್ತೆ, ಇಪ್ಪತ್ತೇಳಕ್ಕೆ ಡೇಟ್ಗಳು ಕೂಡ ತೋರಿಸ್ತಾ ಇದ್ದಾರೆ, ಬರೋ ತಿಂಗಳು ಹದಿನೇಳು ಹದಿನೆಂಟು ಕೂಡ ಡೇಟ್ಗಳು ತೋರಿಸ್ತಾ ಇದೆ. ಸೊ ಇಮಿಡಿಯೇಟ್ ಆಗಿ ಇವಾಗ ಏನು ನಾಳೆನೇ ಹಾಕಿ ಹದಿನೇಳರ ನಂತರದಲ್ಲಿ ನಾವು ಫೈನ್ ಹಾಕ್ತೀವಿ ಅಂತ ಹೇಳ್ತಾ ಇರ್ತಕ್ಕಂಥದ್ದು ಒಂದು ರೀತಿಯಲ್ಲಿ ಸಾರ್ವಜನಿಕರ ಮೇಲೆ ದಬ್ಬಾಳಿಕೆ ಆಗುತ್ತೆ.
ಆನ್ಲೈನಲ್ಲಿ ಹೋದರೆ ಇದಾಗ್ತಾ ಇಲ್ಲ, ಎರರ್ ಬರುತ್ತೆ, ಇದೆಲ್ಲ ತೊಂದರೆ ಆಗ್ತಿದೆ. ಅವ್ರೇನಲ್ಲ ಗಡುವು ಕೊಟ್ಟಿದ್ರು ಹದಿನೇಳನೇ ತಾರೀಕು ಲಾಸ್ಟು, ಫೆಬ್ರವರಿ ಹದಿನೇಳು ಅಂತ. ಖಂಡಿತ ಅದು ಆಗಲ್ಲ. ಯಾಕಂದರೆ ಬೆಂಗಳೂರು ನಗರದಲ್ಲಿ ಒಂದು ಕೋಟಿಗಿಂತ ಹೆಚ್ಚು ವೆಹಿಕಲ್ ಇದ್ದಾವೆ. ಅದೆಲ್ಲ ಹಾಕಬೇಕು ಅಂದರೆ ಅದು ಫೆಬ್ರವರಿ ಹದಿನೇಳಗೆ ಮುಗಿಯಲ್ಲ. ಯಾಕಂದರೆ ಆನ್ಲೈನ್ ಪ್ರಾಬ್ಲಮ್ಮು ಅದು ಆಗ್ತಾ ಇಲ್ಲ ಸರಿಯಾಗಿ. ಯಾವುದೋ ಒಂದು ಟೈಮಲ್ಲಿ ಒಂದೊಂದು ಗಾಡಿದು ಎರಡು ಗಾಡಿದು ಆಗುತ್ತೆ.
ರಾಜ್ಯದಲ್ಲಿ H S R P number plate ಹಾಕಿಸದ ಎರಡು ಕೋಟಿಯಷ್ಟು ವಾಹನಗಳಿವೆ. ಇದರಲ್ಲಿ ಇಲ್ಲಿವರೆಗೆ ಹನ್ನೆರಡು ಲಕ್ಷ ವಾಹನಗಳು ಮಾತ್ರ H S R P plate ಅನ್ನು ಅಳವಡಿಸಿಕೊಂಡಿದೆ. ಇನ್ನುಳಿದ ಒಂದು ಪಾಯಿಂಟ್ ಎಂಟು ಎಂಟು ಕೋಟಿ ವಾಹನಗಳಿಗೆ ಹೊಸ ನಂಬರ್ ಪ್ಲೇಟ್ ಅಳವಡಿಕೆ ಆಗಿಲ್ಲ. ಇದೀಗ ತಾಂತ್ರಿಕ ದೋಷವೂ ಕಾರಣವಾಗಿದೆ. ಇದರ ಜೊತೆಗೆ ವಾಹನ ತಯಾರಿಕಾ ಕಂಪನಿಯ ಹೆಸರು, ವಾಹನದ ಮಾದರಿಗಳು ಹೊಂದಾಣಿಕೆಯಾಗುತ್ತಿಲ್ಲ. ಇನ್ನು ಕೆಲವರಿಗೆ ವಾಹನದ ನೋಂದಣಿ ಸಂಖ್ಯೆ, ಎಂಜಿನ್ ಸಂಖ್ಯೆ, ಚಾರ್ಸಿ ಸಂಖ್ಯೆ ಹಾಕಿದ್ರೆ ವಾಹನವೇ ಇಲ್ಲ ಅಂತ ತೋರಿಸ್ತಿರೋದು ಬೇರೆ. ವಾಹನಗಳ ಮಾಲೀಕರು ಹಾಗೂ ಕಂಪನಿಯ ಹೆಸರು ಕೂಡ ಬದಲಾಗಿದೆ.
ಮತ್ತೆ ಮುಂದಕ್ಕೆ ಹಾಕಿ ಅಂತ ಹೇಳ್ತಾ ಇದ್ದಾರೆ. ಇನ್ನೂ ಸಮಯ ಇದೆಯಲ್ಲ, ಒಂದು ವಾರ.
ಅಲ್ಲ, ಟೆಕ್ನಿಕಲ್ ಪ್ರಾಬ್ಲಮ್ ಇದೆ, ಆಗ್ತಾ ಇಲ್ಲ ಸರ್ವರ್ದು.
ಟೆಕ್ನಿಕಲ್ ಏನಂದ್ರೆ ಈ ಎಲ್ಲ ಕೊನೆಯಲ್ಲಿ ಹಾಕೋಕ್ ಬರ್ತಾರೆ, ಅದಕ್ಕೇನಾಗುತ್ತೆ ಒತ್ತಡ ಜಾಸ್ತಿ ಆಗುತ್ತೆ. ಕೊನೆಯಲ್ಲಿ ಹದಿನೇಳಕ್ಕೆ ಮುಗ್ದೋಗುತ್ತೆ ಅಂತೇಳಿ ಎಲ್ಲರೂ ಅಪ್ಲಿಕೇಶನ್ ಇದಾಗ್ತಾರೆ. ಹಾಗೇನಾಗುತ್ತೆ, ಲೋಡ್ ಆಗೋದಿಲ್ಲ, ಅಪ್ಲೋಡ್ ಆಗೋದಿಲ್ಲ, ಅದೊಂದು ಸಮಸ್ಯೆ ಇದೆ.
H S R P number plate ಹಾಕಿಸಲು ಸಮಯ ವಿಸ್ತರಣೆ ಆಗುತ್ತೆ ಅನ್ನೋ ಸುಳಿವು ಕೂಡ ಸಿಕ್ಕಿದೆ. ಸಾರಿಗೆ ಸಚಿವರು ಯಾವುದನ್ನ ಖಚಿತವಾಗಿ ಹೇಳಿಲ್ಲ. ಆದ್ರೂ ಒಂದು ಕೋಟಿ ಎಂಬತ್ತೆಂಟು ಲಕ್ಷ ಜನರು ಒಂದು ವಾರದಲ್ಲಿ H S R P plate ಪಡೆಯುವುದಕ್ಕೆ ಸಾಧ್ಯವೇ ಇಲ್ಲ. Bureau report, news eighteen. Garden city silicon ಸಿಟಿಯಾಗಿ ಬದಲಾಗಿತ್ತು. ಹೆಸರು ಬದಲಾಗ್ತಿದ್ದ ಹಾಗೆ.